ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ ಹಾಗೂ ಕರ್ನಾಟಕ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಇವತ್ತು ಹಕ್ಕಿ ಹಬ್ಬ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ಹಕ್ಕಿ ಹಬ್ಬ ಆಯೋಜನೆ ಮಾಡಿದಂಥ ಉದ್ದೇಶ ಏನಿದೆ ಅಪ್ಪ? ಇವತ್ತು ಇಡೀ ಜಗತ್ತಿನ ಎದುರುಗಡೆ, ಅನುಕೂಲದ ಎದುರುಗಡೆ ಏನಾದರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂತ ಹೇಳಿದ್ರೆ ಅದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ ಅವೆಲ್ಲ ನಾವು ಕಣ್ಣಿನಿಂದ ನೋಡ್ತಾ ಇದ್ದೀವಿ, ದಿನ ನೋಡ್ತೀವಿ. ಇಲ್ಲಿ ಸಹಿತ ಶಿರೂರಲ್ಲಿ ಗುಡ್ಡ ಕುಸಿತ ಆಗಿ ಏನು ಅನಾಹುತ ಆಯಿತು, ಸುಮಾರು ಜನ ಸತ್ತೋಗ್ಬಿಟ್ರು. ವಯನಾಡದಲ್ಲಿ ಸುಮಾರು ಜನ ಹಳ್ಳಿಗಳೇ ಕೊಚ್ಕೊಂಡು ಹೋಗ್ಬಿಟ್ಟು ನಾವು ನೋಡ್ತಾ ಇದ್ದೀವಿ. ಜಾಗತಿಕ ತಾಪಮಾನ ಆಗ್ತಾ ಇದೆ, ಅದು ನೋಡ್ತಾ ಇದ್ದೀರಿ. ಇವತ್ತು ಅದರಿಂದ ಏನೇನು ಅನಾಹುತಗಳಾಗ್ತಾ ಇದೆ ಅದು ನಿಮ್ಮ ಕಣ್ಣೆದುರುಗಡೆ ಇದೆ. ಒಂದ್ಸಲ ಮೆಗಾ ಸ್ಫೋಟ ಆಗ್ತದೆ, ಸುನಾಮಿ ಆಗ್ತದೆ, ಭೂಕಂಪ ಆಗ್ತದೆ. ಯಾವಾಗ ಮಳೆ ಬರಬೇಕು ಆಗ ಮಳೆ ಬರೋದಿಲ್ಲ. ಒಂದು ತಿಂಗಳಲ್ಲಿ ಬೀಳುವಂಥ ಮಳೆ 7 ದಿವಸದಲ್ಲಿ ಬೀಳ್ತದೆ, 7 ದಿವಸದಲ್ಲಿ ಮಳೆ ಒಂದೇ ದಿವಸದಲ್ಲಿ ಬೀಳ್ತದೆ. ಕರ್ನಾಟಕದಲ್ಲಿ ಆಗಿದೆ. 14 ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ ನಮ್ಮ ಭಾಗದಲ್ಲೆಲ್ಲ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಕರ್ಕೊಂಡು ಹೋಗಿ ವೈಮಾನಿಕ ಸಮೀಕ್ಷೆ ಮಾಡಿ 2,500 ಕೋಟಿ ನಮ್ಮ ಸರ್ಕಾರ ಪರಿಹಾರ ರೈತರಿಗೆ ಕೊಟ್ಟಿದೆ. ಇವತ್ತೇನು ಈ ಪ್ರಕೃತಿ ವಿಕೋಪ ತಡಿಬೇಕು, ಹವಾಮಾನ ಬದಲಾವಣೆ ತಡಿಬೇಕು ಅಂತ ಹೇಳಿದ್ರೆ ಅರಣ್ಯ, ಪರಿಸರ, ಪ್ರಕೃತಿ ಸಂರಕ್ಷಣೆ ಮಾಡಬೇಕು. ಪ್ರಕೃತಿ ಪರಿಸರ ಎಲ್ಲವೂ ಬರ್ತದೆ. ಈಗಾಗಲೇ ಹೇಳಿದ್ರು, ಈ ಭೂಮಿ ಮೇಲೆ ಯಾರಿವತ್ತು ಬರೀ ಮಾನವನಷ್ಟೇ ಇಲ್ಲಿ ಜೀವಿಸಬೇಕು ಅಂತಲ್ಲ, ಈ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಂದು ಜೀವ ಜಂತುಗಳಿಗೂ ಇವತ್ತು ಇಲ್ಲಿ ಬದುಕಲಿಕ್ಕೆ ಹಕ್ಕಿದೆ. ಇಲ್ಲಿ ಅನೇಕ ಪ್ರಭೇದದ ಕೀಟ ಸಂಕುಲ ಇದೆ, ಸಸ್ಯ ಸಂಕುಲ ಇದೆ, ಪಕ್ಷಿ ಸಂಕುಲ ಇದೆ, ಪ್ರಾಣಿ ಸಂಕುಲ ಇದೆ. ಇವೆಲ್ಲವೂ ಸೇರಿಕೊಂಡರೆ ಇವತ್ತು ಪ್ರಕೃತಿಯ ಸಮತೋಲನವನ್ನು ಕಾಪಾಡ್ತವೆ ಒಂದಕ್ಕೆ ಒಂದು. ಹೀಗಾಗಿ ಯಾವುದಾದ್ರೂ ಒಂದು ಅಳಿದು ಹೋಗಿದ್ರೆ ಪ್ರಕೃತಿ ಅಸಮತೋಲನ ಆಗ್ತದೆ. ಅಸಮತೋಲನ ಆಗ್ತು ಅಂತ ಹೇಳಿದ್ರೆ ಮುಂದಿನ ದಿನಮಾನಗಳಲ್ಲಿ ತೊಂದರೆ ಆಗ್ತದೆ. ಹೀಗಾಗಿ ಇವತ್ತು ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಪಕ್ಷಿಗಳ ಬಗ್ಗೆ ಏನು ನಮ್ಮ ಯುವಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾಹಿತಿ ಕೊಡಬೇಕು. ಎಷ್ಟು ಪ್ರಭೇದದ ಪಕ್ಷಿಗಳಿದ್ದಾವೆ, ಆ ಪಕ್ಷಿಗಳು ಯಾವ ಜಾತಿಗಳದಿದ್ದಾವೆ ಅದನ್ನು ಗುರ್ತಿಡಿಬೇಕಲ್ಲ. ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಮಕ್ಕಳು ಪ್ರಕೃತಿ ಬಗ್ಗೆ ಆಸಕ್ತಿ ಇದ್ರು ಬಹಳಷ್ಟು ಅವರ ಕಾಲ ಸಮಯ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಕಳೆದು ಹೋಗ್ತಾ ಇದೆ. ಹೀಗಾಗಿ ಅವರು ಖುದ್ದಾಗಿ ನೋಡಬೇಕು ಅಂತ ಹೇಳಿದ್ರೆ ಇವತ್ತು ಅದ್ರ ಬಗ್ಗೆ ಅರಿತುಕೊಳ್ಬೇಕು, ಅದರ ಮಹತ್ವ ಅರಿತುಕೊಳ್ಬೇಕು ಅನ್ನುವಂಥದ್ದು. ಪಕ್ಷಿಗಳು ಯಾಕೆ ಬೇಕಪ್ಪ? ಪಕ್ಷಿಗಳು ಬೇಕು. ಪಕ್ಷಿಗಳು ಯಾಕೆ ಬೇಕು ಅಂತ ಹೇಳಿದ್ರೆ ರೈತರು ಬೆಳೆದಂಥ ಬೆಳೆಗಳಿಗೇನು ಕೀಟಗಳಿರ್ತವೆ, ಆ ಕೀಟಗಳಿಂದ ಬೆಳೆ ನಷ್ಟ ಆಗುವಂತ ಸಂಭವ ಇರ್ತದೆ. ಆ ಪಕ್ಷಿಗಳು ಆ ಕೀಟಗಳನ್ನು ತಿಂತವೆ. ಹೀಗಾಗಿ ರೈತರ ಬೆಳೆ ಉಳಿತದೆ. ರೈತರ ಬೆಳೆ ಇವತ್ತು ಸಂರಕ್ಷಣೆ ಮಾಡಿದ್ರೆ ರೈತ ಖುಷಿ ಆಗ್ತಾನೆ. ಇವತ್ತು ನಮಗೆ ಆಹಾರ ಧಾನ್ಯಗಳು ಸಿಗ್ತವೆ. ಹೀಗಾಗಿ ಪಕ್ಷಿಗಳಿಗೆ ಅವು ರೈತರ ಸ್ನೇಹಿ ಅನ್ನುವಂಥ ಒಂದು ಮಾತನ್ನು, ಒಂದು ಬಿರುದನ್ನು ನಾವೆಲ್ಲ ಕೊಟ್ಟಿದ್ದೇವೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಆಧುನಿಕತೆ ನಮ್ಮೆಲ್ಲರ ನಿದ್ರೆಗೆಡಿಸ್ಬಿಟ್ಟಿದೆ. ಹಿಂದೆ ನಮ್ಮ ಮನೆಯಲ್ಲೆಲ್ಲ ಗುಬ್ಬಚ್ಚಿಗಳಿದ್ವು, ಬೆಳಗ್ಗೆ ಎದ್ದ ತಕ್ಷಣ ಅವೆಲ್ಲ ಶಬ್ದ ಮಾಡ್ತಾ ಇದ್ವು. ಇವತ್ತು ಅಳಿದು ಹೋಗಿದ್ದಾವೆ. ಯಾಕೆ? ನಾವೆಲ್ಲ ಶಬ್ದದಿಂದ ಆಗ್ಬೋದು, ಮತ್ತೊಂದು ಬೇರೆ ಬೇರೆ ರೀತಿಯಿಂದ ಇವತ್ತು ಅನೇಕ ಇವತ್ತು ಒಂದೊಂದು ಅಳಿವಿನಂಚಿನಲ್ಲಿ ಇರ್ತಾ ಇದ್ದಾವೆ. ಆದ್ರೆ ಇವತ್ತು ಇಲ್ಲಿ ಬ್ಯಾಂಗ್ಳೂರ್ ಭಾಗದಲ್ಲಿ ನಾನು ನೋಡ್ತಾ ಇದ್ದೇನೆ. ನಿನ್ನೆ ನಾನು ಭೇಟಿ ಕೊಟ್ಟಿದ್ದೆ. ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಇವತ್ತು ಹೊಸ ಹೊಸ ಪಕ್ಷಿಗಳು, ಪ್ರಾಣಿಗಳು ಅದರಲ್ಲಿ ವಲಸೆ ಬರುವಂಥವು ಅನೇಕ ಕಡೆ ನೀವು ನೋಡಿ, ಸಾವಿರಾರು ಕಿಲೋಮೀಟರ್ ದೂರಿಂದ ಪಕ್ಷಿಗಳು ವಲಸೆ ಬರ್ತವೆ. ಪ್ರತಿ ಸಲ ನವೆಂಬರಿಂದ ಫೆಬ್ರವರಿಗೆ ವಲಸೆ ಬಂದು ಅಂತ ಹೇಳಿದ್ರೆ ಇಲ್ಲೇ ಸಂತಾನೋತ್ಪತ್ತಿ ಮಾಡ್ತವೆ. ಎಲ್ಲಿ ಹುಲ್ಲುಗಾವಲು ಇರ್ತದೆ, ಹುಲ್ಲುಗಾವಲಿರುವಂಥ ಪ್ರದೇಶದಲ್ಲಿ ಇವತ್ತು ಪಕ್ಷಿಗಳು ಹೆಚ್ಚಿನ ಒಂದು ಸಂತಾನೋತ್ಪತ್ತಿ ಮಾಡ್ತವೆ ಅನ್ನುವಂಥದ್ದು. ಇಲ್ಲಿ ನಮ್ಮಲ್ಲಿ ಬಹಳಷ್ಟು ಕಡೆ ಇವತ್ತು ರಂಗನತಿಟ್ಟು ಪಕ್ಷಿಧಾಮ ಇದೆ. ಕರ್ನಾಟಕದಲ್ಲಿ ಅತ್ಯಂತ ಖ್ಯಾತಿ ಪಡೆದಂಥ ಪಕ್ಷಿಧಾಮ. ಸುಮಾರು ಪ್ರಭೇದಗಳ ಪಕ್ಷಿಗಳು ಅಲ್ಲಿದ್ದಾವೆ. ಇವತ್ತು ನಮ್ಮಲ್ಲಿ BRTಯಲ್ಲಿ ಇವತ್ತಲ್ಲೊಂದು ಪಕ್ಷಿಧಾಮ ಇದೆ. ಇಲ್ಲಿ ಬಳ್ಳಾರಿಯಲ್ಲಿ ಅಲ್ಲಿ ಒಂದು ಹಂಪಿ ಹತ್ರ ಒಂದು ಪಕ್ಷಿಧಾಮ ಇದೆ. ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದಲ್ಲಿ ಅಲ್ಲೊಂದು ಪಕ್ಷಿಧಾಮ ಇದೆ. ಹೀಗಾಗಿ ಅವೆಲ್ಲ ಕಡೆ ಒಂದೊಂದು ಉತ್ಸವವನ್ನು ಇವತ್ತು ನಾವು ಹಕ್ಕಿ ಹಬ್ಬವನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಅರಣ್ಯ ಇಲಾಖೆ ವತಿಯಿಂದ ನಾವು ಅನೇಕ ಕಡೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಇದರಿಂದ ಜನರಲ್ಲಿ ಅರಿವು ಮೂಡಿಸಬೇಕು, ಜಾಗೃತಿ ಮೂಡಿಸಬೇಕು ಅನ್ನುವಂಥದ್ದು ಇವತ್ತು ನಮ್ಮ ಉದ್ದೇಶ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಇವತ್ತು ಬಿಳಿ ಹೊಟ್ಟೆಯ ಸಮುದ್ರ ಗಿಡುಗ, ವೈಟ್ ಬೆಲಿ ಸಿ ಈಗಲ್ ಹಕ್ಕಿ ಅನ್ನುವಂಥದ್ದು. ಈ ಹಕ್ಕಿ ಬಗ್ಗೆ ಅಂದರೆ ಕರಾವಳಿ ಪ್ರದೇಶ ಇದೆ. ಕರಾವಳಿ ಪ್ರದೇಶದಲ್ಲಿ ವಿಶೇಷವಾದಂಥ ಪ್ರಭೇದದ ಇವತ್ತು ಹಕ್ಕಿಗಳು ಇವತ್ತಿಲ್ಲಿ ಬರ್ತವೆ. ಸುಮಾರು ಕಡೆ ಏನು ವಲಸೆ ಬರುವಂಥ ಹಕ್ಕಿಗಳು, ಇದೆಲ್ಲವನ್ನು ಗುರುತಿಸುವಂಥದ್ದು, ಇದೆಲ್ಲವನ್ನು ಇವತ್ತು ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸುವಂಥದ್ದು ಇವತ್ತೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಶಾಲೆಟ್ ಪಿಂಟೋ ಅವರು ಈಗ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಎಕೋ ಟೂರಿಸಂ ಬೋರ್ಡ್ ಇವತ್ತು ಬಂದ ನಂತರ ಬಹಳ ಕ್ರಿಯಾಶೀಲರಾಗಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಬ್ರು ಸಹೋದರಿ ಶ್ರೀಮತಿ ಮಮತಾ ಗಟ್ಟಿಯವರು ಈಗಲೇ ಹೋಗಿದ್ದೇವೆ, ಗೇರು ಅಭಿವೃದ್ಧಿ ಮಂಡಳಿಗೆ ಹೋಗಿದ್ದೇವೆ. ಗೇರು ಅಭಿವೃದ್ಧಿ ಮಂಡಳಿಯಲ್ಲೂ ಹೊಸ ನಾವೀನ್ಯತೆಯನ್ನು ತಂದು ಇವತ್ತು ಗೇರು ಏನಿದೆ, ಕ್ಯಾಶ್ಯೂನಟ್ ಇದೆ, ಅದನ್ನು ಇವತ್ತು ರಫ್ತು ಮಾಡುವಂಥದ್ದು, ಹೆಚ್ಚಿನ ಉತ್ಪಾದನೆ ಮಾಡುವಂಥದ್ದು, ಲಾಭದಾಯಕ ಮಾಡುವಂಥದ್ದು, ಹೆಚ್ಚಿನ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು, ರೈತರಿಗೆ ಅದರಿಂದ ಲಾಭ ಆಗುವಂಥ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಶ್ರೀಮತಿ ಮಮತಾ ಗಟ್ಟಿಯವರು ಮಾಡಿದ್ದಾರೆ. ಹೀಗಾಗಿ ಇಬ್ಬರು ಮಹಿಳೆಯರು ಬಹಳ ಇವತ್ತು ಒಳ್ಳೆ ರೀತಿಯಿಂದ ನಮ್ಮ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಬ್ಬರಿಗಾಗಿ ಜೋರಾಗಿ ಚಪ್ಪಾಳೆ ತಟ್ಟಿ.